ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನರಗುಂದದಿಂದ ಗದಗ ಜಿಲ್ಲೆಯವರೆಗೆ 47 ಕಿಲೋಮೀಟರ್ ಪಾದಯಾತ್ರೆ ಮಾಡುವುದರ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬಿಸಿ ಮುಟ್ಟಿಸುವ ಮುಖಾಂತರ ಕಳಸಾ ಬಂಡೂರಿ ಮತ್ತು ಮಹದಾಯಿ ನದಿ ನೀರಿನ ಜೋಡಣೆ ಯೋಜನೆ ಜಾರಿಯಾಗಬೇಕಂತೇಳಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ ಸಂಪೂರ್ಣವಾಗಿ ಹೋರಾಟಕ್ಕೆ ಬೆಂಬಲಿಸಬೇಕಂತ ಹೇಳಿ ಕರೆ ನೀಡಿದ್ದಾರೆ. ಅದೇ ರೀತಿ ಈ ಹೋರಾಟಕ್ಕೆ ಸಂಪೂರ್ಣವಾಗಿ ರಾಜ್ಯಾದ್ಯಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ನೇತೃತ್ವದ ಸಂಘಟನೆ ಸಂಪೂರ್ಣವಾಗಿ ಬೆಂಬಲಿಸುವುದರ ಮುಖಾಂತರ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಅವಳಿ ಘಟಕದ ವತಿಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀನಿವಾಸ್ ಮತ್ತು ಅನೇಕ ಮುಂಚೂಣಿಯ ಪ್ರಮುಖ ಕರವೇ ಮುಖಂಡರುಗಳ ಜೊತೆಗೂಡಿ ನಾವು ನಾಳೆ 6 ಗಂಟೆಗೆ ಹೊನ್ನಾಳಿಯನ್ನು ಬಿಟ್ಟು ಸರಿಯಾದ ಸಮಯ 8ರಿಂದ 10 ಗಂಟೆಗೆ ನರಗುಂದ ಗ್ರಾಮವನ್ನು ತಲುಪ್ತೇವೆ. ಅಲ್ಲಿಂದ 47 ಕಿಲೋಮೀಟರ್ ಪ್ರವೀಣ್ ಶೆಟ್ಟಿ ಅವರು ಪಾದಯಾತ್ರೆ ಮುಖಾಂತರ ಗದಗ ಜಿಲ್ಲೆಗೆ ಹೋಗ್ತಾರೆ. ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪಾದಯಾತ್ರೆ ಮಾಡಿ ಕಳಸಾ ಬಂಡೂರಿ ಮತ್ತು ಮಹದಾಯಿ ನದಿ ನೀರು ಜೋಡಣೆ ಆಗಬೇಕಂತೇಳಿ ಅತಿ ತೀಕ್ಷ್ಣವಾದ ಹೋರಾಟ ಮಾಡೋದ್ರ ಮುಖಾಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡೋದ್ರ ಮುಖಾಂತರ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಈ ಹೋರಾಟಕ್ಕೆ ಹೊನ್ನಾಳಿ ತಾಲೂಕು ಘಟಕದ ವತಿಯಿಂದ ಕನಿಷ್ಠ 20ಕ್ಕೂ ಹೆಚ್ಚು ಸದಸ್ಯರು ಸಂಪೂರ್ಣವಾಗಿ ಸಹಕಾರ ನೀಡುವುದರ ಮುಖಾಂತರ, ಈ ಹೋರಾಟಕ್ಕೆ ಬೆಂಬಲ ನೀಡುವುದರ ಮುಖಾಂತರ ನಾವು ಕೂಡ ಹೋರಾಟದಲ್ಲಿ ಭಾಗಿಯಾಗ್ತೀವಿ. ಅದರಲ್ಲಿ ಮುಂಚೂಣಿಯಲ್ಲಿ ಹರೀಶ್ ಜನನಿ ಇರ್ತಾರೆ, ಲಕ್ಷ್ಮೀಕಾಂತ್ ಅವರು ಇರ್ತಾರೆ ಮತ್ತು ನಮ್ಮ ಅಣ್ಣಪ್ಪ ಎಜೆ ಅವರು ಇರ್ತಾರೆ, ಪ್ರೇಮ್ ಅವರು ಇರ್ತಾರೆ, ಶಿವು ಅವರು ಇರ್ತಾರೆ, ದರ್ಶನ್ ಅವರು ಇರ್ತಾರೆ, ಪ್ರಶಾಂತ್ ಇರ್ತಾರೆ, ಇತರೆ ಅನೇಕ ನಮ್ಮ ಆಲೇಶು, ಅನೇಕ ಸಂಘಟನೆ ಮುಖಂಡರು ಭಾಗಿಯಾಗ್ತಾರೆ. ಈ ಹೋರಾಟವನ್ನು ಯಶಸ್ವಿ ಮಾಡೋಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ.